ನಮಸ್ಕಾರ, TV2ಗೆ ಸ್ವಾಗತ.
ಬೊಮ್ಮನಹಳ್ಳಿಯಲ್ಲಿ ಗುಂಡಿ ಮುಚ್ಚುವ ಅಭಿಯಾನಕ್ಕೆ ಶಾಸಕ ಸತೀಶ್ ರೆಡ್ಡಿ ಚಾಲನೆ. ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರು ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹಲವು ಕಡೆ ಗುಂಡಿ ಮುಚ್ಚುವ ಅಭಿಯಾನಕ್ಕೆ ಚಾಲನೆ ನೀಡಿದರು. ಮಳೆ ಬಂದಾಗ ರಸ್ತೆಯಲ್ಲಿ ಗುಂಡಿಯೋ ಅಥವಾ ಗುಂಡಿಯಲ್ಲಿ ರಸ್ತೆಯೋ ಎಂದು ತಿಳಿಯದ ಪರಿಸ್ಥಿತಿ ನಿರ್ಮಾಣವಾಗುವ ಮೊದಲು ಕ್ಷೇತ್ರದ ಜನರಿಗೆ ಅನುಕೂಲವಾಗುವ ಕೆಲಸಗಳನ್ನು ಮಾಡಲು ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕ ಸತೀಶ್ ರೆಡ್ಡಿ ಆರೋಪಗಳು. ಶಾಸಕ ಸತೀಶ್ ರೆಡ್ಡಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಕೆಳಗಿನ ಆರೋಪಗಳನ್ನು ಮಾಡಿದರು. ಅಭಿವೃದ್ಧಿ ಕುಂಠಿತ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣದೆ ಬರೀ ಮಾತು ಮಾತ್ರ ಇದೆ. ಗುಂಡಿಗಳ ಸಂಖ್ಯೆ ಕುರಿತು ಸುಳ್ಳು. ಗುಂಡಿ ಮುಚ್ಚುತ್ತೇವೆ ಎಂದು ಐದಾರು ತಿಂಗಳಿಂದ ಹೇಳಿಕೊಂಡು ಬರುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಕೇವಲ 5,000 ಗುಂಡಿಗಳಿವೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ವಾಸ್ತವವಾಗಿ 5 ಲಕ್ಷಕ್ಕೂ ಹೆಚ್ಚು ಗುಂಡಿಗಳು ಇವೆ. ಅನುದಾನ ತಾರತಮ್ಯ. ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಿಂದ 700 ಕೋಟಿ ಕೊಟ್ಟಿದ್ದೇವೆ, ಆದರೆ ನಮಗೆ ಕೊಟ್ಟಿದ್ದು ಕೇವಲ 35 ಕೋಟಿ. ಟನಲ್ ರಸ್ತೆ ಯೋಜನೆ ಟೀಕೆ. ಕಾಂಗ್ರೆಸ್ ಸರ್ಕಾರದಲ್ಲಿ ದುಡ್ಡಿಲ್ಲ, ಆದರೆ ಟನಲ್ ರಸ್ತೆ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಇದು ಜನರನ್ನು ಯಾಮಾರಿಸುವ ಕೆಲಸ. ಬೆಂಗಳೂರಿನ ಜನರು ದಡ್ಡರಲ್ಲ. ವೇತನ ವಿಳಂಬ. ಗಾರ್ಬೇಜ್ ಕೆಲಸ ಮಾಡುವವರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಮತ್ತು ವರ್ಕರ್ಸ್ಗಳಿಗೆ ಸರಿಯಾಗಿ ಸಂಬಳವೇ ನೀಡಿಲ್ಲ. ಅಭಿಯಾನದ ಉದ್ದೇಶ ಮತ್ತು ಸವಾಲು. ಕ್ಷೇತ್ರಕ್ಕೆ ಕೇವಲ 35 ಕೋಟಿ ಅನುದಾನ ಬಂದಿದ್ದರೂ ಸಹ ಕ್ಷೇತ್ರದ ಜನರು ಸುರಕ್ಷಿತವಾಗಿರಲು ಶಾಸಕರು ಸ್ವತಃ ಗುಂಡಿ ಮುಚ್ಚುವ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಏನೇ ಮಾಡಿದರೂ ಯೋಚಿಸಿ ಮಾಡಿ, ಅಭಿವೃದ್ಧಿಗೆ ನಮ್ಮ ವಿರೋಧವಿಲ್ಲ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ಕೇಬಲ್ ಶ್ರೀನಿವಾಸ್, ವಾರ್ಡ್ ಅಧ್ಯಕ್ಷ ಪ್ರತೀಶ್ ರೆಡ್ಡಿ ಹಾಗೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಈ ದಿನ ನಾವು ಬೆಳಗ್ಗೆ ಬಂಡೆಪಾಳ್ಯದಲ್ಲಿ ಗುಂಡಿ ಮುಚ್ಚುವಂತ ಒಂದು ಅಭಿಯಾನ ಪ್ರಾರಂಭ ಮಾಡಿ ಆಸ್ಫಾಲ್ಟಿಂಗ್ ಕೆಲಸವನ್ನ ಕೂಡ ಪ್ರಾರಂಭ ಮಾಡಿದ್ವಿ. ಸಿಂಗಸಂದ್ರ ಭಾಗದಲ್ಲೂ ಕೂಡ ಗ್ರಾಮದಲ್ಲಿ ಇವತ್ತು ಇಲ್ಲಿ ಏನು ಗುಂಡಿಗಳಿದಾವೆ ಅದನ್ನು ಮುಚ್ಚುವಂತದ್ದು ಮತ್ತೆ ಆಸ್ಫಾಲ್ಟಿಂಗ್ ಒಂದು ಕಾರ್ಯವನ್ನ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಭಿವೃದ್ಧಿ ವಿಷಯ ಬಂದಾಗ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ರಾಜಿ ಇಲ್ಲದೆ ನಾವು ಹಿಂದೇನು ಕೆಲಸಗಳನ್ನ ಮಾಡಿಸಿದ್ದೇವೆ, ಮುಂದೇನು ಮಾಡ್ತೇವೆ. ಜನಗಳ ಜೊತೆ, ಸಾಮಾನ್ಯ ಜನರ ಜೊತೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ದಿನನಿತ್ಯ ಕೆಲಸ ಮಾಡೋದ್ರಿಂದ ಜನ ನಮಗೆ ಏನೇ ಒಂದು ಸಮಸ್ಯೆ ಬಂದಾಗ ತಕ್ಷಣ ತಿಳಿಸುವಂಥದ್ದು, ಅದು ಪರಿಹಾರ ಆಗುವಂಥದ್ದು ಆಗ್ತಾ ಇದೆ. ನಾವೇನಾದ್ರೂ ಹಿಂದಿನ ಸರ್ಕಾರದಲ್ಲಿ ತಾರ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಡ್ರೈನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಅಥವಾ ಕಾಂಕ್ರೀಟ್ ರಸ್ತೆ ಮಾಡಿಲ್ಲ ಅಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ದಾರುಣ ಆಗ್ತಾ ಇದೆ.
ಆದ್ರೂ ಕೂಡ ಈ ಒಂದು ಸತತವಾದಂತ ಮಳೆ 6 ತಿಂಗಳಿಂದ ಬಿದ್ದಿದ್ರಿಂದ ಒಂದಷ್ಟು ಗುಂಡಿಗಳಾಗಿದೆ. ಅದನ್ನ ಸರಿ ಮಾಡುವಂತ ಕೆಲಸ ನಾವು ಮಾಡೋಣ. ನಮ್ ಜವಾಬ್ದಾರಿನೂ ಇದೆ. ನಾವು ಬರೀ ಸರ್ಕಾರದ ಮೇಲೆ ಹೇಳೋಂಥದ್ದಲ್ಲ, ನಮ್ದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಆದ್ರೆ ಇಡೀ ಬೆಂಗಳೂರು ಇವತ್ತು ಗುಂಡಿ ಆಗಿದೆ. 2.5 ವರ್ಷದಿಂದ ನಯಾ ಪೈಸೆ ಹಣವನ್ನು ಕೂಡ ಕೊಡದೆ, ಏನು ಬೊಮ್ಮನಹಳ್ಳಿಯಿಂದ ಸುಮಾರು 700 ಕೋಟಿ ರೂಪಾಯಿ ಟ್ಯಾಕ್ಸ್ ಅಷ್ಟು ಕಲೆಕ್ಟ್ ಮಾಡ್ತಾರೆ. ಅದಕ್ಕೆ 35 ಕೋಟಿ ಹಣವನ್ನ ಕೊಟ್ಟಿದ್ದಾರೆ. 35 ಕೋಟಿ ಕೊಟ್ರೆ ಒಂದು ರಸ್ತೆಗೆ ಒಂದು ಕಿಲೋಮೀಟರ್ಗೆ 1 ಕೋಟಿ ರೂಪಾಯಿ ಅಷ್ಟು ಖರ್ಚಾಗ್ತದೆ. ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ 750 ಕಿಲೋಮೀಟರ್ಗಿಂತ ಹೆಚ್ಚು ರಸ್ತೆ ಇದೆ. ಡ್ರೈನು ಮತ್ತೆ ಸ್ಯಾನಿಟರಿ ಇರ್ಬೋದು, ಕಾಂಕ್ರೀಟ್ ರಸ್ತೆಗಳಿರ್ಬೋದು, ತಾರ್ ರಸ್ತೆಗಳು, ಪಾರ್ಕ್ಗಳು, ಇವೆಲ್ಲ ಹಿಂಗ ಅಭಿವೃದ್ಧಿ ಮಾಡೋದು? ನಾವು ಇವ್ರನ್ನ ಏನಾದ್ರೂ ಸಾಲ ಕೇಳ್ತಾ ಇಲ್ಲ ಅಥವಾ ಇನ್ಯಾವ್ದೋ ಮುಲಾಜಿಂದ ನಾವೇನಾದ್ರೂ ಅವ್ರನ್ನ ಬೆಗ್ ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಹಕ್ಕು. ಇವ್ರು ಕೇಂದ್ರದ ಸರ್ಕಾರದ ವಿರುದ್ಧ ಕೇಳುದು ನಮ್ಮ ಹಣ ನಮ್ಮ ಹಕ್ಕು ಅಂತ. ನಾವು 700 ಕೋಟಿ ಟ್ಯಾಕ್ಸ್ ಕಟ್ಟೋದು ಪುಕ್ಸಟೆ ಕಟ್ತೀವ? ನಮಗೆ ಡೆವಲಪ್ಮೆಂಟ್ ಹಣ ಕೊಡಬಾರ್ದ? 30 ಕೋಟಿ ಕೊಟ್ರೆ 2 ವರ್ಷಕ್ಕೆ ನಾವು ಯಾವ ರಸ್ತೆ ಮುಚ್ಚಬೇಕು? ಅಭಿವೃದ್ಧಿ ನಾವು ಹೇಗ್ ಮಾಡ್ಬೇಕು? 700 ಕೋಟಿ ನಾವು ಬರೀ ಟ್ಯಾಕ್ಸ್ ಕಟ್ಟಕ್ ಮಾತ್ರನಾ? ಇವತ್ತಿಂದ ಮತ್ತೆ ಅಭಿಯಾನ, ಟ್ಯಾಕ್ಸ್ ಅಭಿಯಾನ ಪ್ರಾರಂಭ ಮಾಡ್ತೀವಿ ಅಂತ ಪೇಪರ್ ಅಲ್ಲಿ ಹಾಕಿದ್ದಾರೆ. ಈ ರೀತಿ ಏನು ಒಂದು ಮೊಂಡತನ ಈ ಸರ್ಕಾರ ಮಾಡ್ತಾ ಇರೋಂಥದ್ದು. ಮತ್ತೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಮಾಡಿ ಯಾವ ಅಧಿಕಾರಿಗಳು ಕೂಡ ಕೈಗೆ ಸಿಗದೆ, ಯಾರು ಪಾಪ ಸಾಮಾನ್ಯ ಜನ ಕಂಪ್ಲೇಂಟ್ ಮಾಡಿದ್ರು ಕೂಡ ಇವ್ರು ಯಾರು ಕೈಗೆ ಸಿಗದೆ, ಮತ್ತೆ ಸೆನ್ಸಸ್ಗೆ ಹೋಗಿದ್ರು, ಈಗ ರಜೆಗಳಲ್ಲಿದ್ದಾರೆ. ಮತ್ತೆ ಇನ್ನು ಗ್ರೇಟರ್ ಬೆಂಗಳೂರು ಪ್ರಾರಂಭನೇ ಆಗಿಲ್ಲ, ಪ್ಲಾನ್ ಕೊಡ್ತಾ ಇಲ್ಲ, ಕರೆಂಟ್ ಕೊಡ್ತಾ ಇಲ್ಲ. ಇಷ್ಟು ಜನ ಶಾಪ ಆಗ್ತಾ ಇದ್ರು ಕೂಡ ಕೇವಲ ಇವರು ಅಧಿಕಾರ ಹಂಚಿಕೆಯಲ್ಲಿ ಆ ಬ್ಯುಸಿಯಲ್ಲಿ ತೊಡ್ಕೊಂಡಿದ್ದಾರೆ. ಆ ಪುಣ್ಯಾತ್ಮ ಯಾರು, ಖರ್ಗೆ, ಸಣ್ಣ ಖರ್ಗೆ, ದೊಡ್ಡ ಖರ್ಗೆ ಅಲ್ಲ, ಪ್ರಿಯಾಂಕ ಖರ್ಗೆ, ಅವ್ರು ನೋಡಿದ್ರೆ ಬರೀ ದಿನ RSS ಬಗ್ಗೆ ಮಾತಾಡೋದು. ಅಲ್ಲ ರೀ ಸ್ವಾಮಿ, ಗೂಗಲ್ ಅಂತ ಒಂದು ದೊಡ್ಡ ಕಂಪನಿ ಬೆಂಗಳೂರಿಗೆ ಬರುವಂತ ಒಂದು ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡುವಂತ, ಲಕ್ಷಾಂತರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡುವಂತ ಕಂಪನಿ ಬೇರೆ ಕಡೆಗೆ ಹೋದ್ರು ಕೂಡ ನಾಚಿಕೆ ಆಗಲ್ವೇನ್ರಿ? ನಿಮ್ಗೆ ನಾಚಿಕೆ ಏನಾದ್ರೂ ಇದೆಯಾ? ಬೆಂಗಳೂರಲ್ಲಿ ಈ ರೀತಿಯಾದಂತ ಒಂದು ಕಂಪನಿ ವಾಪಸ್ ಹೋಯ್ತು ಆಂಧ್ರಾಗೆ, ಅದು ಜನ ಮಾತಾಡ್ಬಿಡ್ತಾರೆ ಅಂತ ಹೇಳಿ ಇವ್ರು RSS ಬಗ್ಗೆ ದಿನನಿತ್ಯ ಮಾತಾಡ್ತಾರೆ ಅಂತ. ಅಂದ್ರೆ ಡೈವರ್ಷನ್ ಹೆಂಗ್ ಮಾಡ್ತಾರೆ ಅಂತ ನೋಡಿ. ನಾವು ಇದನ್ನ ಕೇಳ್ಬಿಡ್ತೀವಿ ಅಂತ, ಮೀಡಿಯಾದಲ್ಲಿ ಚರ್ಚೆ ಆಗ್ತದೆ ಇದು ಅಂತೇಳಿ ಅವ್ರು RSS ಬಗ್ಗೆ ಇವತ್ತು ಒಂದು ಈ ರೀತಿ ವಿರುದ್ಧ ಮಾತಾಡೋದು, ದಿನಾ ಮೀಡಿಯಾದಲ್ಲಿ ಮಾತಾಡೋದು. ಅಲ್ಲ ರೀ, ಒಬ್ಬ ಸಚಿವನಾಗಿ ಕೆಲಸ ಮಾಡ್ಬೇಕು, ಹೋಗಿ ಅಲ್ಲಿ ಜವಾಬ್ದಾರಿಯುತವಾಗಿ ರಾಜ್ಯದಲ್ಲಿ ಓಡಾಡಿ IT BT ಕಂಪನಿಗಳು ಹೋಗ್ತಾ ಇದಾವೆ, ಅದನ್ನ ಕರ್ಕೊಂಬಂದು ಇನ್ವೆಸ್ಟ್ ಮಾಡಿಸಿ ಮಾಡಿ ಅಂದ್ರೆ, ಒಬ್ರು ನಮ್ಮ ಉಪಮುಖ್ಯಮಂತ್ರಿಗಳು ಏ ನೀವು ಖಾಲಿ ಮಾಡ್ಕೊಂಡು ಹೋಗ್ರಿ ಅಂತಾರೆ, ಗುಂಡಿ ಮುಚ್ಚ್ರಿ ಅಂದ್ರೆ, ಇವ್ರು ನೋಡಿದ್ರೆ ಕಂಪನಿಗಳು ಹೋಗ್ಬಿಟ್ಮೇಲೆ ಇವರು RSS ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ಮಾತು ಕಡಿಮೆ ಮಾಡಿ, ಕೆಲಸ ಜಾಸ್ತಿ ಮಾಡಿ. ನಾನು ಸಲಹೆ ಕೊಡ್ತಾ ಇದ್ದೀನಿ ಅವ್ರಿಗೆ. ದಯವಿಟ್ಟು ಈ ರೀತಿಯಾದಂತ ಒಂದು ಪ್ರಚಾರಕ್ಕೆ ತೊಡ್ಕೊಳ್ಳದೆ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ. ಯಾವ ಸರ್ಕಾರ ಇದ್ರೂ ನಾವು ಅವ್ರನ್ನ ಗೌರವಿಸುವಂತ ಕೆಲಸ ನಾವು ಹಿಂದೇನೂ ಮಾಡಿದ್ವಿ, ಮುಂದೇನೂ ಮಾಡ್ತೀವಿ. ಆದ್ರೆ ನೀವು ದಾರಿ ತಪ್ಪಿದ್ರೆ ಜನ ನಿಮ್ಮನ್ನ ಗಮನಿಸ್ತಾ ಇದ್ದಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ.
ಸರ್ಕಾರ ಕೂಡ ಒಂದು ಸಂಬಳ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ.
ನಾನು ಆಗ್ಲೇ ಅದನ್ನೇ ಹೇಳಿದೆ, ನಮ್ಮ BBMP ಅಲ್ಲಿ ಪಾಪ ಗಾರ್ಬೇಜ್ ಅನ್ನ ಗುಡಿಸುವಂತ ವ್ಯಕ್ತಿಗಳು ಯಾರಿದ್ದಾರೆ, ಕೆಲಸ ಮಾಡುವಂತ ಕಾರ್ಮಿಕರು, ಅವ್ರಿಗೆ ಸತತವಾಗಿ 5 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸಂಬಳ ಕೊಟ್ಟಿಲ್ಲ, 5 ತಿಂಗಳಿಂದ ಕೊಟ್ಟಿಲ್ಲ. ನಾನು ಒಂದ್ ತಿಂಗಳದಲ್ಲ. ಮತ್ತೆ ಪಾಪ ಕೆಲವರು ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಮತ್ತೆ ಕೆಲವರು ಸತ್ತೋಗಿದ್ದಾರೆ. ಆ ಜಾಗದಲ್ಲಿ ರಿಕ್ರೂಟ್ ಮಾಡ್ಕೊಂಡಿಲ್ಲ. ಅಂದ್ರೆ ಹೊಸದಲ್ಲ ನಾನು ಕೇಳ್ತಾ ಇರೋದು, ಹೊಸದಾಗಿ ಕೊಡಿ ಅಂತಲ್ಲ, ಸ್ಯಾಂಕ್ಷನ್ ಪೋಸ್ಟ್ ನ ಫಿಲ್ ಮಾಡ್ತಾ ಇಲ್ಲ. 20 ವಾರ್ಡ್ ಅಂತ ಮಾಡಿದ್ದಾರೆ. ಈಗ ಇಂಜಿನಿಯರ್ಗಳೇ ಇಲ್ಲ, ಎಇಗಳೇ ಇಲ್ಲ. ಇಡೀ ಬೊಮ್ಮನಹಳ್ಳಿಯಲ್ಲಿ ಒಬ್ಬ ಎಇ ಇದ್ದಾನೆ. 20 ವಾರ್ಡ್ಗೆ ನೀವು ಒಬ್ರು ಎಇ ಇದ್ರೆ ನೀವು ಇದ್ರ ಕಡೆ ಗಮನ ಕೊಡ್ರಿ. ಆಮೇಲೆ ಬ್ರ್ಯಾಂಡ್ ಬೆಂಗಳೂರು, ಆಮೇಲೆ ನೀವು ಬೇರೆ ಟನಲ್ಲು ಇವೆಲ್ಲ ಮಾಡಿರುತ್ತೆ. ಮೊದ್ಲು ಇಂತಹ ಸಣ್ಣ ಸಣ್ಣ ವಿಷಯಗಳು ಬೆಂಗಳೂರಲ್ಲಿ ತುಂಬಾ ಮುಖ್ಯ. ನಿಮ್ಗೆ ಗೊತ್ತಿದೆ, ಬೆಂಗಳೂರಲ್ಲಿ ಬೆಳಗ್ಗೆ ನೀರ್ ಬಂದಿಲ್ಲ ಅಂತ ಹೇಳಿದ್ರೆ ಜನ ಬೀದಿಗೆ ಬರ್ತಾರೆ, ಗಾರ್ಬೇಜ್ ಎತ್ತಲಿಲ್ಲ ಅಂದ್ರೆ ಬೀದಿಗೆ ಬರ್ತಾರೆ, ಗುಂಡಿಗಳು ಬಿದ್ದಿದ್ರೆ ಜನ ಬೈತಾರೆ, ಫುಟ್ಪಾತ್ ಕ್ಲಿಯರೆನ್ಸ್ ಇಲ್ಲ ಅಂದ್ರೆ ಜನ ಬೈತಾರೆ. ಇದು ತುಂಬಾ ಸಣ್ಣ ವಿಷಯ ಆಗಿದ್ರು ಕೂಡ ಈ ಜನಸಾಮಾನ್ಯರಿಗೆ ತಲುಪುವಂತ ವಿಷಯ. ಇಂಥದ್ರ ಬಗ್ಗೆ ನಾವು ಸರ್ಕಾರ ಎಚ್ಚೆತ್ಕೊಂಡು, BBMP ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಹೆಚ್ಚು ನಾವು ಗಮನವನ್ನು ಕೊಡುವಂತ ಕೆಲಸ ಮಾಡಿದ್ರೆ ನಮ್ಗೆಲ್ಲ ಗೌರವ ಬರ್ತದೆ. ನಾವು ಸರ್ಕಾರದ ಮೇಲೆ ಹೇಳ್ಕೊಂಡು ಅವರು BJP ಹಿಂಗ್ ಮಾಡ್ತು ಅಂತ ಹೇಳ್ಕೊಂಡಿದ್ರೆ ಈಗ ಯಾರು ಅಧಿಕಾರದಲ್ಲಿದ್ದಾರೆ ಅವ್ರನ್ನ ಶಾಪ ಹಾಕ್ತಾರೆ ಜನ. ಅದರಿಂದ ನಾವು ಇಷ್ಟೇ ನಿಮ್ಗೆ ಹೇಳೋದು, ಕೆಲಸ ಮಾಡೋಣ ಬನ್ನಿ ಜೊತೆಯಲ್ಲಿ. ಈಗೆಲ್ಲ ಮಳೆ ನಿಂತಿದೆ, ಗುಂಡಿಗಳು ಇಡೀ ಬೆಂಗಳೂರಲ್ಲಿ ಗುಂಡಿ ಮುಚ್ಚೋಣ. ಬೊಮ್ಮನಹಳ್ಳಿಯಲ್ಲಿ ಇವರು ಸಹಕಾರ ಮಾಡ್ತಾರ ಇಲ್ವೋ ಗೊತ್ತಿಲ್ಲ ನನ್ಗೆ. ನಾವಂತೂ ಅಭಿಯಾನ ಪ್ರಾರಂಭ ಮಾಡ್ಬಿಟ್ಟಿದ್ದೀವಿ. ನಾವು ಗುಂಡಿ ಮುಚ್ಚುವಂತ ಅಭಿಯಾನ ನಾವು ಪ್ರಾರಂಭ ಮಾಡಿದೀವಿ. ಎಲ್ಲ ಕಡೆ ನಾವು ಆಸ್ಫಾಲ್ಟ್ ಹಾಕಿ ಗುಂಡಿಗಳನ್ನ ದಿನ 4 ಲೋಡ್ ಬರೋ ರೀತಿ ನಾನು ಮಾತಾಡಿದ್ದೇನೆ. ಎವ್ರಿ ವಾರ್ಡಲ್ಲೂ ದಿನ 4 ಲೋಡ್ ಅಷ್ಟು ಗುಂಡಿ ಮುಚ್ಚುವಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಸಂಜೆ ಹೊತ್ತು ಅದನ್ನ ಮಾಡುವಂತ ಕೆಲಸವನ್ನ ನಾವು ಹಮ್ಮಿಕೊಂಡಿದ್ದೀವಿ.